ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಈ ಕೆಲ ದಿನಗಳಿಂದ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಇಂಥವನ್ನ ಕೇಳ್ತಿದ್ ಕೇಳ್ತಿರ್ತಕ್ಕಂಥ ರಾಜ್ಯದ ಜನಕ್ಕೆ ಇವಾಗ ಒಂದು ಘೋರ ದುರಂತ ಕಾಡ್ಬಿಡ್ತು. ಆಕಾಶನೇ ತಲೆ ಮೇಲೆ ಬಿದ್ದಂಥ ಸುದ್ದಿ. ಈ ಕೆಲ ದಿನಗಳಿಂದ ನಡೆದಂಥ ಘೋರ ಕೃತ್ಯ ಕಾಶ್ಮೀರದಲ್ಲಿ. ನೋಡಿ, ಜಮ್ಮು ಕಾಶ್ಮೀರ ಯಾರಪ್ಪನ ಸ್ವತ್ತಲ್ಲ, ಅದಕ್ಕೆ ಹಕ್ಕುಪತ್ರ ಇಲ್ಲ ಇಂಥವನ ಅಪ್ಪಂದು ಅಂತೇಳಿ. ಪ್ರೇಕ್ಷಣೀಯ ಸ್ಥಳಗಳು ಯಾರು ಬೇಕಾದರೂ ನೋಡಲಿಕ್ಕೆ ಹೋಗ್ಬೋದು, ನೋಡೋಕ್ಕೆ ಅವಕಾಶ ಇದೆ. ಅಲ್ಲಿ ಪ್ರಾಣ ತೆಗಿತಕ್ಕಂಥ ಕೃತ್ಯಗಳು ನಡೆದರೆ ಎಷ್ಟರ ಮಟ್ಟಿಗೆ ಸರಿ? ಈಗ ಪ್ರಪಂಚದ ನಾನಾ ಮೂಲೆಗಳಿಂದ, ದೇಶಗಳಿಂದ ಪ್ರೇಕ್ಷಣೀಯ ಸ್ಥಳಗಳನ್ನು, ಪುಣ್ಯಕ್ಷೇತ್ರಗಳನ್ನು ನೋಡಲಿಕ್ಕೆ ಅನೇಕ ಜನ ಬರ್ತಾರೆ. ಅವ್ರನ್ನೆಲ್ಲ ಹಾಗೆ ಹತ್ಯೆ ಮಾಡೋಕ್ಕಾಗುತ್ತಾ? ದ್ವೇಷ ಮಾಡೋಕ್ಕಾಗುತ್ತಾ? ಆದರೆ ಈ ಒಂದು ಸಮುದಾಯದ ಉಗ್ರರು ಅಂತ ಏನು ಗುರುತಿಸ್ಕೊಂಡಿದ್ದಾರೆ, ಇವರು ಹಿಂದೂಗಳನ್ನು ಕಂಡ್ರೆ ಯಾಕೆ ಉರ್ಕಂತಾರೆ ಅಂತ. ಹಿಂದೂಗಳು ಏನೋ ಅವ್ರ ಅಪ್ಪನ ಆಸ್ತಿ ಕೇಳಕ್ಕೆ ಹೋಗಿದ್ರ? ಇಲ್ಲ ನಿನ್ನ ಮನೆಯಲ್ಲಿ ಊಟ ಹಾಕು ಅಂತ ಹೋಗಿದ್ರ? ಇಲ್ವಲ್ಲ, ಅವರ ಸ್ವಂತ ಹಣದಿಂದ ಅವರು ಜಮ್ಮು ಕಾಶ್ಮೀರ ನೋಡೋಕ್ಕೆ ಹೋಗಿದ್ರು. ನೋಡೋಕ್ಕೆ ಹೋಗಿರ್ತಕ್ಕಂಥವ್ರಿಗೆ ಇವರು ಎಂಥ ಏನು ಕೃತ್ಯ ಅಂದರೆ, ವಿಚಾರಣೆ ಮಾಡದಲ್ದಲೇ ಅವರನ್ನು ಶೋಧನೆ ಮಾಡಿ ಇವ ಪಕ್ಕ ಹಿಂದೂನ ಯಾರು ಅಂತ ಬೇರೆಯವನ ಅಂತೇಳಿ ಶೋಧನೆ ಮಾಡಿ ಹತ್ಯೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ಎಂಥ ಹೀನವಾದ ಕೃತ್ಯ ಇದು.
ನಮ್ಮ ರಾಜ್ಯದಲ್ಲಿ ಹಾಗೇನೆ ಬಂದವ್ರಿಗೆಲ್ಲನೂ ನಾವು ಚೆಕಪ್ ಮಾಡ್ತೀವ, ಶೋಧನೆ ಮಾಡ್ತೀವ, ನಿನ್ನ ಬಟ್ಟೆಲ್ಲ ಬಿಚ್ಚು ಅಂತೇಳಿ. ಇದೆಂಥ ಅಮಾನವೀಯ ಅಲ್ವಾ? ಎಂಥರಿಗೂ ಕೂಡ ಇದನ್ನು ನೋಡಿದ್ರೆ ಸಿಟ್ಟು ಬರುತ್ತೆ, ರಕ್ತ ಕುದಿಯುತ್ತೆ. ಅದರಿಂದ ಈ ಉಗ್ರರಂತೇಳಿ ಯಾರೇ ಆಗಿರಲಿ, ಅವರು ಯಾರೇ ಆಗಿರಲಿ, ಯಾವ ಜಾತಿಗೆ ಸೇರಿದವನಾಗಿರಲಿ, ಇವರನ್ನು ತುಂಡು ತುಂಡಾಗಿ ಕತ್ತರಿಸ್ಬೇಕು. ಈ ಜಮೀನುಗಳಲ್ಲಿ ಕಳೆ ಬಂದರೆ ಕಳೆ ನಾಶಕ ಅಂತ ಹೊಡಿತಾರೆ, ಮತ್ತೆ ಕಳೆ ಬರಲೇಬಾರ್ದು, ಬೆಳೆ ಹುಲಸಾಗಿ ಬೆಳಿಬೇಕು ಅಂತೇಳಿ. ಆ ರೀತಿ ಈ ಉಗ್ರ ಅಂತಕ್ಕಂಥದ್ದು ಏನಿದೆ ಗುಂಪು, ಇವರನ್ನು ಬುಡ ಸಮೇತ ಕಿತ್ತಾಕಬೇಕು. ಸಿಕ್ಕಿ ಸಿಕ್ಕಿದ ಹತ್ರನೇ ಇವರನ್ನು ಕೊಂದಾಕ್ಬಿಡ್ಬೇಕು. ಇವರ ನೆಲೆಗಳು ಎಲ್ಲೆಲ್ಲಿ ಮತ್ತೆ ತಲೆ ಎತ್ತಬಾರ್ದು. ರಾಜ್ಯಗಳು, ದೇಶದ ಪ್ರಜೆಗಳು ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ವಾತಾವರಣ ಬರಬೇಕು. ಇನ್ನು ಪ್ರವಾಸಿಗರಿಗೆ ಭಯದ ವಾತಾವರಣನೇ ಇರಬಾರ್ದು. ಇಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕಾಗಿದೆ. ಇದು ಕೇಂದ್ರ ಸರ್ಕಾರ ಜವಾಬ್ದಾರಿಯೂ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿಗಳೂ ಇದೆ. ಯಾಕಂದರೆ ಪ್ರತಿಯೊಬ್ಬರಿಗೂ ನಾವು ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳಗಳು, ಪುಣ್ಯಕ್ಷೇತ್ರ ನೋಡಲಿಕ್ಕೆ ಪ್ರತಿಯೊಬ್ಬರಿಗೂ ಕುತೂಹಲ, ಭಕ್ತಿ, ಆಸೆ ಎಲ್ಲ ಇರುತ್ತೆ. ಹಾಗಾದರೆ ಅವರು ಎಲ್ಲಿ ಹೋಗೋದೇ ಬೇಡವಾ? ಅದರಿಂದ ಅದರಲ್ಲಿಯೂ ನಮ್ಮ ಕರ್ನಾಟಕದ ಜನ ಪ್ರೇಕ್ಷಣೀಯ ಸ್ಥಳ ನೋಡೋದ್ರಲ್ಲಿ ಆಗಿರ್ಬೋದು, ಪುಣ್ಯಕ್ಷೇತ್ರದಲ್ಲಿ ಅದರ ಪುಣ್ಯಕ್ಷೇತ್ರ ನೋಡಲಿಕ್ಕೆ ಒಂದು ಭಾಳ ಭಯಭಕ್ತಿಯಿಂದ ಹೋಗ್ತಾರೆ. ಹೀಗೆ ಹೋದಂಥವರಿಗೆ ಈ ರೀತಿ ಅಮಾನುಷವಾಗಿ ಕೊಂದಾಕಿದರೆ ಆ ಕುಟುಂಬಗಳಿಗೆ ಎಂಥ ದುಃಖ ಉಮ್ಮಳಿಸ್ತದೆ. ಅದರಿಂದ
ಏನ್ರಿ ರುದ್ರೇಶ್?
ಈ ಕೃತ್ಯ ನಡೆದಿರೋದು ಇಡೀ ಪ್ರಪಂಚದಲ್ಲಿನೇ ಪ್ರತಿಯೊಂದು ದೇಶನೂ ಕೂಡ ಖಂಡಿಸ್ತಾ ಇದೆ. ಅದರಿಂದ ಈ ಉಗ್ರರು ಅನ್ನತಕ್ಕಂಥವ್ರು ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ಬೇರೆ ದೇಶಗಳಲ್ಲಿ ಆಗಿರ್ಬೋದು, ಇಂಥವರ ಸಂಖ್ಯೆ ಎಲ್ಲಿ ಕಾಣದ ರೀತಿಯಲ್ಲಿ ನಶಿಸಿ ಹೋಗೋ ಥರ ಇವರನ್ನು ನಿರ್ನಾಮ ಮಾಡಬೇಕಾಗಿರೋದು ಆಹಾ ದೇಶದ ಸರ್ಕಾರಗಳ ಮುಖ್ಯ ಗುರಿಯಾಗಿದೆ. ಇದು ಆದಷ್ಟು ಬೇಗ ಸರ್ಕಾರಗಳು ಕ್ರಮ ಕೈಗೊಂಡು ಈ ಉಗ್ರರನ್ನು ನಿರ್ನಾಮ ಮಾಡಬೇಕಾಗಿ ಸರ್ಕಾರಗಳನ್ನು ಜನನೂ ಸಹ ಕೇಳ್ತಾ ಇದ್ದಾರೆ. ಅದರಿಂದ ಸರ್ಕಾರ ದೇಶದ ರಾಜ್ಯದ ಒಳಿತಿಗಾಗಿ ಈ ಉಗ್ರ ನೆಲೆಗಳನ್ನು ಹುಡುಕಿ ಹುಡುಕಿ ನೆಲಸಮ ಮಾಡಬೇಕಾಗಿದೆ. ಮತ್ತೆ ಇವರು ಇವರೆಂದೆಂದು ತಲೆ ಎತ್ತದಂತೆ, ಈ ಗುಂಪು ಮತ್ತೆಲ್ಲೆಲ್ಲಿ ಮರುಕಳಿಸದಂತೆ ಕ್ರಮ ತಗೊಳ್ಬೇಕಾಗಿರೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೊದಲನೇ ಕರ್ತವ್ಯ ಆಗಿದೆ. ಇದನ್ನು ಮಾಡಿಬಿಟ್ಟು ಜನಗಳಿಗೆ ನೆಮ್ಮದಿ ಸಿಗುವಂತೆ ಮಾಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಯಾವುದಾದ್ರೂ ಅನ್ಯಾಯ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದು. ನಮಸ್ಕಾರ.